ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಭಾರತದಲ್ಲಿ ಡಿಜಿಟಲ್ ಕ್ರಾಂತಿ ಯಾವ ರೀತಿಯಾಗಿ ಆರಂಭ ಆಯಿತು ಅನ್ನೋದು ನಿಮಗೂ ಕೂಡ ಗೊತ್ತೇ ಇದೆ. ಈ ಡಿಜಿಟಲ್ ಕ್ರಾಂತಿ ಆರಂಭ ಆದ ನಂತರ ಭಾರತದ ಟೆಲಿಕಾಂ ಕಂಪನಿಗಳು ಗ್ರಾಹಕರಿಂದ ಬೇಕಾಬಿಟ್ಟಿಯಾಗಿ ಹಣವನ್ನು ಹಗಲು ದರೋಡೆ ಮಾಡೋದಕ್ಕೆ ಶುರು ಮಾಡಿದ್ರು. ಗ್ರಾಹಕರ ಜೇಬಿಗೆ ಕತ್ತರಿ ಹಾಕುವಂತಹ ಕೆಲಸವನ್ನು ಎಲ್ಲ ಟೆಲಿಕಾಂ ಕಂಪನಿಗಳು ಮಾಡೋದಕ್ಕೆ ಶುರು ಮಾಡಿದ್ವು. ದರವನ್ನು ಏಕಾಏಕಿಯಾಗಿ ಗಗನಕ್ಕೇರಿಸಿದ್ರು. ಗ್ರಾಹಕರು ಅನಿವಾರ್ಯ ಅನ್ನುವ ಹಾಗೆ ರಿಚಾರ್ಜ್ ಮಾಡಿಸಿಕೊಳ್ಳುವಂತಹ ಪ್ಲಾನ್ಗಳು ಕೂಡ ಮತ್ತು ಟ್ಯಾರಿಫ್ಗಳನ್ನು ಕೂಡ ಟೆಲಿಕಾಂ ಕಂಪನಿಗಳು ಇಂಟ್ರೊಡ್ಯೂಸ್ ಮಾಡಿದ್ರು. ಕೆಲವು ಗ್ರಾಹಕರು ಅನಿವಾರ್ಯವಾಗಿ, ಬಹುತೇಕವಾಗಿ ಎಲ್ಲ ಗ್ರಾಹಕರು ಅನಿವಾರ್ಯವಾಗಿ ಟೆಲಿಕಾಂ ಕಂಪನಿಗಳು ಹೇಳಿರುವಂತಹ ಟ್ಯಾರಿಫ್ಗಳನ್ನು ತಮ್ಮ ಮೊಬೈಲ್ಗೆ ರೀಚಾರ್ಜ್ ಮಾಡಿಸ್ಕೊಳ್ಳೋಕ್ಕೆ ಶುರು ಮಾಡಿದ್ರು. ಯಾಕೆ ಅಂದರೆ ಗ್ರಾಹಕರಿಗೆ ಅದು ಅನಿವಾರ್ಯವೂ ಕೂಡ ಆಗಿತ್ತು. ಆದರೆ ಈಗ ಅಂತಹ ಟೆಲಿಕಾಂ ಕಂಪನಿಗಳಿಗೆ, ಅಂದರೆ ಎಲ್ಲ ಟೆಲಿಕಾಂ ಕಂಪನಿಗಳಿಗೆ ಕೇಂದ್ರ ಸರ್ಕಾರ ಮತ್ತು Trai ಅಂದರೆ Telecom Regulatory Authority of India ದೊಡ್ಡ ಶಾಕನ್ನು ಕೊಟ್ಟಿದೆ. ಟ್ಯಾರಿಫ್ ದರವನ್ನು ಇಳಿಸುವ ಹಾಗೆ ಮತ್ತು ಒಂದಷ್ಟು ಕಠಿಣವಾಗಿರುವಂತಹ ಆದೇಶವನ್ನು ಈಗ ಹೊರಡಿಸಿದೆ. ಈ ಆದೇಶದಿಂದ ಟೆಲಿಕಾಂ ಕಂಪನಿಗಳು ಕಕ್ಕಾಬಿಕ್ಕಿ ಆದರೆ ಇದರಿಂದ ಸರಿಸುಮಾರು ಕೋಟ್ಯಾಂತರ ಗ್ರಾಹಕರ ಜೇಬಿಗೆ ಕತ್ತರಿ ಬೀಳೋದು ತಪ್ಪತ್ತೆ. ಇನ್ನು ಮುಂದೆ ಬೇಕಾಬಿಟ್ಟಿಯಾಗಿ ಹಣವನ್ನು ವಸೂಲಿ ಮಾಡೋದು ಕೂಡ ತಪ್ಪತ್ತೆ. ಹಾಗಾದರೆ ಗೆಳೆಯರೆ, Trai ತಂದಿರುವಂತಹ ಹೊಸ ನಿಯಮ ಆದರೂ ಏನು? ಇದರಿಂದಾಗಿ ಟೆಲಿಕಾಂ ಕಂಪನಿಗಳಿಗಾಗಿ ಟೆಲಿಕಾಂ ಕಂಪನಿಗಳಿಂದ ಗ್ರಾಹಕರು ಎಷ್ಟು ಹಣವನ್ನು ಸೇವ್ ಮಾಡ್ಬೋದು, ಅದರ ಜೊತೆ ಜೊತೆಗೆ ಟೆಲಿಕಾಂ ಕಂಪನಿಗಳು ಈಗ Trai ಮೇಲೆ ಯಾಕೆ ಮುಗಿಬೀಳೋಕೆ ಶುರು ಮಾಡಿವೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಭಾರತದಲ್ಲಿ ಡಿಜಿಟಲ್ ಕ್ರಾಂತಿ ಆರಂಭವಾಗಿದ್ದು ಈ ಜಿಯೋ ಅನ್ನುವಂತಹ ಒಂದು ಬ್ರ್ಯಾಂಡ್ ಬಂದ ಬಂದಾಗ ಒಂದು ತಿಂಗಳಿಗೆ ಒಂದು ಜಿ ಬಿಗೆ ಇನ್ನೂರು ಮುನ್ನೂರು ರೂಪಾಯಿ ಕೊಡುವಂತಹ ಕಾಲವೂ ಕೂಡ ಆಗಿತ್ತು. ಆದರೆ ಯಾವಾಗ ಜಿಯೋ ತನ್ನ ಹೊಸ ಪ್ಲಾನನ್ನು ಇಂಟ್ರೊಡ್ಯೂಸ್ ಮಾಡ್ತೋ ಆಗ ಭಾರತದಲ್ಲಿ ಹೊಸ ಕ್ರಾಂತಿಯೇ ಸೃಷ್ಟಿಯಾಯಿತು. ಅದುವೇ ಡಿಜಿಟಲ್ ಕ್ರಾಂತಿ. ಏನು ಅಂದರೆ, ತಿಂಗಳಿಗೆ ಒಂದು ಜಿ ಬಿ ಇಂಟರ್ನೆಟ್ ಬಳಸ್ತಾ ಇದ್ದಂತಹ ಜನರಿಗೆ ಜಿಯೋ ಅನ್ಲಿಮಿಟೆಡ್ ಇಂಟರ್ನೆಟ್ ಪ್ಲಾನನ್ನು ಇಂಟ್ರೊಡ್ಯೂಸ್ ಮಾಡ್ತು. ಅದರ ಜೊತೆಗೆ ವಾಯ್ಸ್ ಕಾಲ್ಗಳನ್ನು ಫ್ರೀಯಾಗಿ ಕೂಡ ಕೊಡ್ತು. ಇದರಿಂದಾಗಿ ಗ್ರಾಹಕ ಹೆಚ್ಚು ಹೆಚ್ಚು ಇಂಟರ್ನೆಟ್ಟನ್ನು ಬಳಸೋಕೆ ಶುರು ಮಾಡಿದ್ರು. ಯಾವ ಮಟ್ಟಿಗೆ ಆಗಿಬಿಡ್ತು ಅಂದರೆ, ಇಂಟರ್ನೆಟ್ ಇಲ್ಲದೆ ಬದುಕೇ ಇಲ್ಲ, ಇಂಟರ್ನೆಟ್ ಇಲ್ಲದೆ ನಮ್ಮ ಜೀವನ ನಡೆಯೋದೇ ಇಲ್ಲ ಅನ್ನುವ ಮಟ್ಟಕ್ಕೆ ಭಾರತದಲ್ಲಿ ಡಿಜಿಟಲ್ ಕ್ರಾಂತಿ ಆರಂಭ ಆಗಿ ಪೀಕಲ್ಲಿ ಕೂಡ ಮುಟ್ತು. ಯಾವಾಗ ಗ್ರಾಹಕರಿಗೆ ಇಂಟರ್ನೆಟ್ ಇಲ್ಲದೆ ಬದುಕೋದಕ್ಕೆ ಆಗೋದಿಲ್ಲ, ಅದು ಅವರ ಜೀವನದ ಅವಿಭಾಜ್ಯ ಅಂಗ ಅನ್ನೋದು ಟೆಲಿಕಾಂ ಕಂಪನಿಗಳಿಗೆ ಗೊತ್ತಾಯಿತು. ಆಗ ಟೆಲಿಕಾಂ ಕಂಪನಿಗಳು ಹೊಸ ವರಸೆಯನ್ನು ತೆಗೆದ್ವು. ಏನು ಹೊಸ ವರಸೆ ಅಂದರೆ, ಇಂಟರ್ನೆಟ್ಗೆ ಲಿಮಿಟ್ ಹಾಕೋದಕ್ಕೆ ಶುರು ಮಾಡಿದ್ರು. ಆ ನಂತರ ಅವರು ಹೇಳಿದ ರಿಚಾರ್ಜ್ ಪ್ಲಾನ್ಗಳನ್ನು ಮಾಡಿಸ್ಕೊಳ್ಳೋಕ್ಕೆ ಗ್ರಾಹಕರಿಗೆ ಅನಿವಾರ್ಯ ಅನ್ನುವ ಪರಿಸ್ಥಿತಿಗೆ ತಂದುಬಿಟ್ರು. ಗೆಳೆಯರೆ, ನಿಮಗೆ ನೆನಪಿರಬಹುದು, ಈ ಹಿಂದೆ ಜಿಯೋ ಒಂದು ವರ್ಷದ ಪ್ಲಾನ್ಗೆ ಕೇವಲ ಮುನ್ನೂರ ತೊಂಬತ್ತೊಂಬತ್ತು, ನಾನ್ನೂರ ತೊಂಬತ್ತೊಂಬತ್ತು ಈ ರೀತಿಯಾಗಿರುವ ದರವನ್ನು ಇಡ್ತಾ ಇತ್ತು. ಆದರೆ ಈಗ ಒಂದು ತಿಂಗಳಿಗೆ ಮುನ್ನೂರು ರೂಪಾಯಿ ಕೊಡುವಂತಹ ಪರಿಸ್ಥಿತಿ ಇದೆ. ಅದರ ಜೊತೆಗೆ ಡೈಲಿ ಒಂದೂವರೆ ಜಿ ಬಿ ಇಂಟರ್ನೆಟ್ ಮಾತ್ರ ನಾವು ಯೂಸ್ ಮಾಡ್ಬೋದು. ಎಕ್ಸ್ಟ್ರಾ ಯೂಸ್ ಮಾಡಬೇಕು ಅಂತ ಅಂದರೆ ಇನ್ನೂ ಎಕ್ಸ್ಟ್ರಾ ಪೇ ಮಾಡಬೇಕು. ಈ ರೀತಿಯಾಗಿ ಗ್ರಾಹಕರಿಂದ ಹಗಲು ದರೋಡೆ ಮಾಡೋದಕ್ಕೆ ಎಲ್ಲ ಟೆಲಿಕಾಮ್ ಕಂಪನಿಗಳು ನಿಂತ್ಕೊಂಡ್ವು. ಅದರಲ್ಲೂ ಕೂಡ ಪ್ರಮುಖವಾಗಿ ಯಾವ ರೀತಿಯಾಗಿರುವಂತಹ ಟ್ಯಾರಿಫ್ಗಳನ್ನು ಇಂಟ್ರೊಡ್ಯೂಸ್ ಮಾಡಿದ್ರು ಅಂದರೆ, ನೀವು ರಿಚಾರ್ಜ್ ಮಾಡಬೇಕು ಅಂದರೆ ಇಂಟರ್ನೆಟ್ ಇರುವಂತಹ ಪ್ಲಾನನ್ನೇ ನೀವು ಆಯ್ಕೆ ಮಾಡ್ಕೋಬೇಕು ಅನಿವಾರ್ಯವಾಗಿ. ಒಂದು ವೇಳೆ ನಿಮಗೆ ಇಂಟರ್ನೆಟ್ ಬೇಡ, ಬರೀ ವಾಯ್ಸ್ ಕಾಲ್ ಅಷ್ಟೇ ಸಾಕು, ಎಸ್ ಎಮ್ ಎಸ್ ಅಷ್ಟೇ ಸಾಕು ಅಂತ ಇದ್ದರೂ ಕೂಡ ನೀವು ಅನಿವಾರ್ಯವಾಗಿ ಇಂಟರ್ನೆಟ್ ಪ್ಲಾನ್ಗಳನ್ನು ನೀವು ರಿಚಾರ್ಜ್ ಮಾಡಲೇಬೇಕು. ಇಲ್ಲದಿದ್ದರೆ ನಿಮಗೆ ಬೇರೆ ಯಾವ ರಿಚಾರ್ಜ್ ಪ್ಲಾನು ಇರಲಿಲ್ಲ ಮತ್ತು ಬೇರೆ ಯಾವ ಟ್ಯಾರಿಫ್ ಕೂಡ ಇರಲಿಲ್ಲ. ಉದಾಹರಣೆಗೆ ಗೆಳೆಯರೆ, ಬಹಳಷ್ಟು ಜನರು ಇನ್ನೂ ಕೂಡ ಭಾರತದಲ್ಲಿ ಹದಿನೈದು ಕೋಟಿ ಜನರು ಕೀಪ್ಯಾಡ್ ಮೊಬೈಲ್ಗಳನ್ನು ಯೂಸ್ ಮಾಡ್ತಾರೆ. ಅವರಿಗೆ ಇಂಟರ್ನೆಟ್ನ ಅವಶ್ಯಕತೆ ಇಲ್ಲ. ಅದರಲ್ಲೂ ಸಾಮಾನ್ಯವಾಗಿ ವಯೋವೃದ್ಧರು ಈ ರೀತಿಯಾಗಿರುವಂತಹ ಹಳೆಯ ಮೊಬೈಲ್, ಅಂದರೆ ಹಳೆಯ ಒಂದು ಟೆಕ್ನಾಲಜಿ ಏನಿದೆಯಲ್ಲ ಕೀಪ್ಯಾಡ್ ಮೊಬೈಲ್, ಅದನ್ನೇ ಇವತ್ತಿಗೂ ಯೂಸ್ ಮಾಡ್ತಾ ಇದ್ದಾರೆ. ಹದಿನೈದು ಕೋಟಿ ಜನರು ತಮಗೆ ಇಂಟರ್ನೆಟ್ ಅನಾವಶ್ಯಕ ಅಂತ ಗೊತ್ತಿದೆ, ಅವರಿಗೆ ಇಂಟರ್ನೆಟ್ ನಮಗೆ ಬೇಡ ಅನ್ನೋದು ಗೊತ್ತಿದೆ. ಆದರೂ ಕೂಡ ಈ ಕಂಪನಿಗಳ ಅನಿವಾರ್ಯವಾಗಿ ಅವರೂ ಕೂಡ ಇಂಟರ್ನೆಟ್ ಪ್ಯಾಕನ್ನು ರಿಚಾರ್ಜ್ ಮಾಡಿಕೊಳ್ಬೇಕು. ನೀವು ಯೂಸ್ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಅದು ನಿಮಗೆ ಅವಶ್ಯಕತೆ ಇದೇನೋ ಇಲ್ವೋ ಗೊತ್ತಿಲ್ಲ, ಆದರೆ ನೀವು ಮಾತ್ರ ರೀಚಾರ್ಜ್ ಮಾಡಿಸ್ಲೇಬೇಕು. ಇಲ್ಲದಿದ್ದರೆ ನಿಮಗೆ ಕಾಲ್ ಮಾಡೋದಕ್ಕೂ ಆಗೋದಿಲ್ಲ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋದಂತಹ ಟೆಲಿಕಾಮ್ ಕಂಪನಿಗಳು ಒಂದು ವೇಳೆ ನೀವು ರೀಚಾರ್ಜ್ ಮಾಡಿಸ್ಲಿಲ್ಲ ಅಂದರೆ ನಿಮ್ಮ ಇನ್ಕಮಿಂಗ್ ಕರೆಗಳನ್ನು ಕೂಡ ಕಟ್ ಮಾಡೋದಕ್ಕೆ ಶುರು ಮಾಡಿದ್ವು. ಅಂದರೆ ನಿಮಗೆ ಇನ್ಕಮಿಂಗ್ ಕಾಲ್ಗಳು ಕೂಡ ಬರದೇ ಇರೋ ಹಾಗೆ ಮಾಡಿದ್ವು. ಇದರಿಂದಾಗಿ ಗ್ರಾಹಕರು ಅನಿವಾರ್ಯವಾಗಿ ಈ ಟೆಲಿಕಾಮ್ ಕಂಪನಿಗಳು ಕೊಟ್ಟಂತಹ ಟ್ಯಾರಿಫ್ಗಳಿಗೆ ರೀಚಾರ್ಜ್ ಮಾಡಿಸ್ಲೇಬೇಕಾಯಿತು. ಇದು ಒಂದು ರೀತಿಯಾಗಿರುವಂತಹ ಹಗಲು ದರೋಡೆ. ಆದರೆ ಮತ್ತೊಂದು ರೀತಿಯಾಗಿರುವಂತಹ ಹಗಲು ದರೋಡೆಯನ್ನು ಟೆಲಿಕಾಮ್ ಕಂಪನಿಗಳು ಯಾವ ರೀತಿಯಾಗಿ ಮಾಡ್ತಾ ಇವೆ ಅಂದರೆ, ಗೆಳೆಯರೆ, ನಿಮಗೆಲ್ರಿಗೂ ಕೂಡ ಒಂದು ವಿಚಾರ ನಮಗೆ ಗೊತ್ತೇ ಇರೋದಿಲ್ಲ. ಆದರೆ ನಮ್ಮ ಎಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಟೆಲಿಕಾಮ್ ಕಂಪನಿಗಳು ನಾವು ಅದಕ್ಕೆ ಒಪ್ಪಿಕೊಂಡಿರುವ ಹಾಗೆ ನಮಗೆ ನಮಗೆ ಮೋಸ ಮಾಡ್ತಾ ಇದ್ದಾವೆ. ಏನದು ಅಂತ ಹೇಳಿಬಿಡ್ತೀನಿ ಗೆಳೆಯರೆ. ಈ ಮೊದಲು ನಿಮಗೆ ಒಂದು ತಿಂಗಳ ಇಂಟರ್ನೆಟ್ ಅಥವಾ ಒಂದು ತಿಂಗಳ ರಿಚಾರ್ಜ್ ಪ್ಲಾನ್ ಸಿಗ್ತಾ ಇತ್ತು, ಮೂರು ತಿಂಗಳ ರಿಚಾರ್ಜ್ ಪ್ಲಾನ್ ಸಿಗ್ತಾ ಇತ್ತು. ಆದರೆ ಈಗ ಒಂದು ತಿಂಗಳ ಮತ್ತು ಮೂರು ತಿಂಗಳ ರಿಚಾರ್ಜ್ ಪ್ಲಾನ್ ಇಲ್ಲವೇ ಇಲ್ಲ. ನೀವು ಪೂರ್ತಿಯಾಗಿ ಅಂದರೆ ನೀವು ಕೊಟ್ಟಂತಹ ಹಣಕ್ಕೆ ಪೂರ್ತಿಯಾಗಿ ನೀವು ಪ್ಲಾನ್ಗಳು ಬೇಕು ಅಂದರೆ ಅದು ಒಂದು ವರ್ಷದ ಪ್ಲಾನ್ ಮಾತ್ರ ಆಗಿರುತ್ತೆ ಗೆಳೆಯರೆ. ಒಂದು ತಿಂಗಳ ಪ್ಲಾನ್ ಇಲ್ಲ ಅಂತಂದರೆ ನಾವು ಪ್ರತಿ ತಿಂಗಳು ಹಾಕಿಸ್ಕೊಳ್ತೀವಲ್ಲ, ಅದು ಒಂದು ತಿಂಗಳ ಪ್ಲಾನ್ ಅಂತ ನೀವು ಅಂದ್ಕೊಳ್ತೀರಾ. ಆದರೆ ಗೆಳೆಯರೇ, ಅದು ಒಂದು ತಿಂಗಳ ಪ್ಲಾನ್ ಅಲ್ಲ, ಅದು ಇಪ್ಪತ್ತೆಂಟು ದಿನಗಳ ಪ್ಲಾನ್. ಇನ್ನೂ ಕೆಲವು ಟೆಲಿಕಾಮ್ ಕಂಪನಿಗಳು ಇಪ್ಪತ್ನಾಲ್ಕು ದಿನದ ಪ್ಲಾನ್ಗಳನ್ನು ರೂಪಿಸಿವೆ. ಅದರ ಜೊತೆಗೆ ಮೂರು ತಿಂಗಳ ಪ್ಲಾನ್ ಬದಲು ಎಂಬತ್ನಾಲ್ಕು ದಿನದ ಪ್ಲಾನನ್ನು ಟೆಲಿಕಾಮ್ ಕಂಪನಿಗಳು ರೂಪಿಸಿವೆ. ಇದರಿಂದ ನಮಗೆ ನಮ್ಮ ಮನಸ್ಸಿಗೆ ಅಥವಾ ಏನನ್ಸುತ್ತೆ ಅಂದರೆ, ತಿಂಗಳಿಗೆ ಒಂದು ಸರಿ ರಿಚಾರ್ಜ್ ಮಾಡ್ತೀವಿ, ಅದು ತಿಂಗಳ ಪ್ಲಾನ್ ಅನ್ಸುತ್ತೆ. ಆದರೆ ಅಲ್ಲಿಯೂ ಕೂಡ ಎರಡರಿಂದ ಮೂರು ದಿನಗಳನ್ನು ದಿನಗಳಿಗೆ ನಾವು ಎಕ್ಸ್ಟ್ರಾ ದುಡ್ಡನ್ನು ಕೊಡ್ತಾ ಇದ್ದೀವಿ. ಸೊ ಇದು ಗ್ರಾಹಕರಿಗೆ ಗೊತ್ತಿದ್ರೂ ಕೂಡ ಅವರ ಮನಸ್ಸಿಗೆ ಜಾಸ್ತಿ ಇದು ನಾಟೋದಿಲ್ಲ. ಯಾಕೆ ಅಂದರೆ ಇಂಟರ್ನೆಟ್ ಅನಿವಾರ್ಯ ಆಗಿಬಿಟ್ಟಿದೆ. ಸೊ ಹಾಗಾಗಿ ಟೆಲಿಕಾಂ ಕಂಪನಿಗಳು ಆಡಿದ್ದೇ ಆಟ ಆಗಿತ್ತು. ಆದರೆ ಈಗ ಟೆಲಿಕಾಂ ಕಂಪನಿಗಳು ಆ ತರಹ ಮಾಡುವ ಹಾಗಿಲ್ಲ. Trai ಹೊಸ ರೂಲ್ಸನ್ನು ತಂದಿದೆ. Trai ತಂದಿರುವಂತಹ ಹೊಸ ರೂಲ್ಸ್ ಏನು ಅಂದರೆ, ಇಂಟರ್ನೆಟ್ ಬಳಸದ ಮತ್ತು ಇಂಟರ್ನೆಟ್ ಅವಶ್ಯಕತೆ ಇಲ್ಲದ ಪ್ಲಾನ್ಗಳನ್ನು ಕೂಡ ನೀವು ಜಾರಿಗೆ ತರಬೇಕು. ಕೇವಲ ವಾಯ್ಸ್ ಕಾಲ್ ಮತ್ತು ಎಸ್ ಎಮ್ ಎಸ್ಗಳಿಗೆ ಕಡಿಮೆ ದರದಲ್ಲಿ ನೀವು ಚಾರ್ಜನ್ನು ತಗೊಳ್ಬೇಕು ಮತ್ತು ಅದರ ರೀಚಾರ್ಜ್ ಪ್ಲಾನನ್ನು ಆದಷ್ಟು ಬೇಗ ನೀವು ಟ್ಯಾರಿಫ್ ಆಗಿ ಜನರ ಮುಂದೆ ಇಡಬೇಕು ಅಂತ Trai ಈಗ ಕಠಿಣವಾಗಿರುವಂತಹ ಆದೇಶವನ್ನು ಹೊರಡಿಸಿದೆ. ಗೆಳೆಯರೆ, ಇದರಿಂದ ಏನಾಗುತ್ತೆ ಅಂದರೆ ಹದಿನೈದು ಕೋಟಿ ಕೀಪ್ಯಾಡ್ ಮೊಬೈಲ್ ಬಳಕೆದಾರರಿಗೆ ಇದರಿಂದ ಬಹಳ ಯೂಸ್ ಆಗುತ್ತೆ. ಯಾಕೆ ಅಂದರೆ ಅವರಿಗೆ ಇಂಟರ್ನೆಟ್ ಅವಶ್ಯಕತೆ ಇಲ್ಲದೆಯೇ ಅವರು ದುಡ್ಡನ್ನು ಕೊಡ್ತಾ ಇದ್ದಾರೆ, ಅದು ತಪ್ಪತ್ತೆ. ಅದರ ಜೊತೆಗೆ ನಮಗೂ ನಿಮಗೂ ಕೂಡ ಇದು ಬಹಳ ಯೂಸ್ ಆಗುತ್ತೆ. ಯಾಕೆ ಅಂತ ಹೇಳ್ತೀನಿ ಗೆಳೆಯರೆ, ಆಲ್ಮೋಸ್ಟ್ ಸ್ಮಾರ್ಟ್ಫೋನ್ ಹೊಂದಿರುವವರು ಕೂಡ ಡ್ಯುಯಲ್ ಸಿಮ್ಮನ್ನು ಹೊಂದಿರ್ತಾರೆ. ಡ್ಯುಯಲ್ ಸಿಮ್ಮಲ್ಲಿ ಒಂದು ಸಿಮ್ಗೆ ಇಂಟರ್ನೆಟ್ ರಿಚಾರ್ಜ್ ಮಾಡಿಸಿ ಇನ್ನೊಂದು ಸಿಮ್ ಬರೀ ನಮಗೆ ಕಾಲ್ಗೆ ಮಾತ್ರ ಇಟ್ಕೊಳ್ಳೋಣ ಅಂತ ಅಂದರೆ ನೀವು ಬರೀ ಕಾಲ್ಗೆ ಇಟ್ಕೊಳ್ಳೋಕೆ ಆಗೋದಿಲ್ಲ. ಯಾಕೆಂದರೆ ನೀವು ಇಂಟರ್ನೆಟ್ ಪ್ಲಾನ್ ಹಾಕಿಸ್ಲೇಬೇಕು. ಆ ತರಹದ ಟ್ಯಾರಿಫ್ಗಳಿವೆ ಈಗ. ಆದರೆ ಇನ್ನು ಮುಂದೆ ಆ ತರಹ ಆಗೋದಿಲ್ಲ. ನೀವು ಡ್ಯುಯಲ್ ಸಿಮ್ ಬಳಸ್ತಾ ಇದ್ದರೆ ಒಂದು ಸಿಮ್ಗೆ ನೀವು ಇಂಟರ್ನೆಟ್ ಪ್ಲಾನ್ ಇರುತ್ತೆ, ಅದನ್ನು ನೀವು ರಿಚಾರ್ಜ್ ಮಾಡಿಕೊಂಡು ಇನ್ನೊಂದು ಸಿಮ್ಗೆ ನೀವು ಕೇವಲ ಆರ್ಡಿನರಿ ಪ್ಲಾನನ್ನು ನೀವು ರಿಚಾರ್ಜ್ ಮಾಡಿಸ್ಬೋದು. ಇದರಿಂದಾಗಿ ಟೆಲಿಕಾಮ್ ಕಂಪನಿಗಳು ಈಗ ಸರ್ಕಾರದ ಮೇಲೆ ಮುಗಿಬಿದ್ದಿದೆ. ಹೌದು ಗೆಳೆಯರೆ, ಟೆಲಿಕಾಮ್ ಕಂಪನಿಗಳು ಯಾಕೆ ಮುಗಿಬಿದ್ದಿವೆ ಅಂದರೆ ಏಕಾಏಕಿಯಾಗಿ ಹದಿನೈದು ಕೋಟಿ ಮೊಬೈಲ್ ಅಂದರೆ ಕೀಪ್ಯಾಡ್ ಮೊಬೈಲ್ಗಳಿಂದ ಬರ್ತಾ ಇರುವಂತಹ ಬಿಟ್ಟಿ ದುಡ್ಡು ನಿಂತು ಹೋಗಿಬಿಟ್ರೆ ಟೆಲಿಕಾಮ್ ಕಂಪನಿಗಳಿಗೆ ಏನಾಗಬೇಡ. ಹಾಗಾಗಿ ಈಗ ಟ್ರೈನ ಈ ರೂಲ್ಸ್ ಬಗ್ಗೆ ರೂಲ್ಸ್ ವಿರುದ್ಧವಾಗಿ ಟೆಲಿಕಾಮ್ ಕಂಪನಿಗಳು ಬೇರೆಯದ್ದೇ ರೀತಿಯಾಗಿ ಪ್ರಚಾರ ಮಾಡ್ತಾ ಇವೆ. ಏನು ಆ ಪ್ರಚಾರ ಅಂತ ಅಂದರೆ, ಒಂದು ವೇಳೆ ಈ ಪ್ಲಾನನ್ನು ಏನಾದರೂ ನೀವು ತಂದುಬಿಟ್ರೆ ಜನರು ಇಂಟರ್ನೆಟ್ ಬಳಸೋದನ್ನೇ ಕಡಿಮೆ ಮಾಡಿಬಿಡ್ತಾರೆ. ಇದರಿಂದಾಗಿ ನೀವು ಕಂಡಿರುವಂತಹ ಡಿಜಿಟಲ್ ಇಂಡಿಯಾದ ಕನಸು ನನಸಾಗೋದಿಲ್ಲ ಅಂತ ಇಂಟರ್ನೆಟ್ ಕಂಪನಿ ಸಾರಿ ಟೆಲಿಕಾಮ್ ಕಂಪನಿಗಳು ಈಗ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಶುರುವಾಗಿವೆ. ಆದರೂ ಕೂಡ Trai ಇದಕ್ಕೆ ಬಗ್ಗಿಲ್ಲ. ಆದಷ್ಟು ಬೇಗ ನೀವು ಈ ಹೊಸ ಟ್ಯಾರಿಫ್ಗಳನ್ನು ಇಂಟ್ರಡ್ಯೂಸ್ ಮಾಡಲೇಬೇಕು ಅಂತ ಖಡಕ್ ಆಗಿರುವಂತಹ ಆದೇಶ ಕೊಟ್ಟಿದೆ. ಹಾಗಾದರೆ ಗೆಳೆಯರೆ, ಈ ಒಂದು ಆದೇಶ ಜಾರಿ ಆಗಬೇಕಾ? ಈ ಆದೇಶದಿಂದ ಎಷ್ಟು ಉಪಕಾರಿಯಾಗತ್ತೆ ಮತ್ತು ಗ್ರಾಹಕರಿಗೆ ಎಷ್ಟು ಸಹಕಾರಿಯಾಗತ್ತೆ ಮತ್ತು ಇಂಟರ್ನೆಟ್ ಕಂಪನಿಗಳಿಗೆ ಇದರಿಂದ ನಷ್ಟ ಆಗತ್ತಾ, ಸಾರಿ ಟೆಲಿಕಾಮ್ ಕಂಪನಿಗಳಿಗೆ ಇದರಿಂದ ನಷ್ಟ ಆಗತ್ತಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.